ಪ್ರಪಂಚದ ಮೋಕ್ಷ ಪ್ರದಾತನಾದ ಯೇಸು ಕ್ರಿಸ್ತನವರ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭೋದಯ. ದೇವರ ವಾಕ್ಯ ಜ್ಞಾನೋಕ್ತಿಗಳ ಗ್ರಂಥ ಮೂವತ್ತೊಂದನೇ ಅಧ್ಯಾಯದ ಮೂವತ್ತನೇ ವಚನ, Proverbs chapter thirty one verse thirty. ಸೌಂದರ್ಯವು ನೆಚ್ಚತಕ್ಕದ್ದಲ್ಲ, ಲಾವಣ್ಯವು ನೆಲೆಯಲ್ಲ, ಯೆಹೋವನಲ್ಲಿ ಭಯ ಭಕ್ತಿಯುಳ್ಳವಳೇ ಸ್ತೋತ್ರ ಪಾತ್ರಳು ಎಂಬುದಾಗಿ. Charm is deceptive and beauty is fleeting, but a woman who fears the Lord is to be praised ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರೀತಿಯ ದೇವಜನರೇ, ಇಲ್ಲಿ ಸೌಂದರ್ಯ ನೆಚ್ಚತಕ್ಕದ್ದಲ್ಲ, ಲಾವಣ್ಯ ನೆಲೆಯಲ್ಲ ಎಂಬುದಾಗಿ ಹೇಳುತ್ತದೆ. ಇವತ್ತು ಸೌಂದರ್ಯವನ್ನು ನೆಚ್ಚಿಕೊಂಡು ಅನೇಕ ಜನ ಕಾಸ್ಮೆಟಿಕ್ಸ್ ಯೂಸ್ ಮಾಡ್ತಾ ಇದ್ದಾರೆ. ಕ್ರೀಮ್ಗಳನ್ನು, ಶಾಂಪುಗಳನ್ನು ಹಾಕಿ ತಮ್ಮನ್ನು ಸುಂದರವಾಗಿ ಕಾಣಿಸ್ಕೊಳ್ಳುವುದಕ್ಕೆ ಬಯಸ್ತಾ ಇದ್ದಾರೆ. ಆದರೆ ವಯಸ್ಸಾದಂಗೆಲ್ಲ ಅಥವಾ ಅವರಿಗೆ ವಯಸ್ಸು ಬೆಳೆದಂಗೆಲ್ಲ ತಮ್ಮ ತಮಗಿರ್ತಕ್ಕಂಥ ಸೌಂದರ್ಯ ಅದು ದಿನದಿಂದ ದಿನಕ್ಕೆ ಅದು ಕಡಿಮೆ ಆಗ್ತಾ ಬರ್ತೈತೆ. ಆದರೆ ದೇವರ ವಾಕ್ಯ ಏನು ಹೇಳ್ತೈತೆ ಅಂತಂದರೆ, ಯೆಹೋವನಲ್ಲಿ ಭಯ ಭಕ್ತಿಯುಳ್ಳವಳು ಸ್ತೋತ್ರ ಪಾತ್ರಳು ಎಂಬುದಾಗಿ. ಹಾಗಾದರೆ ಇವತ್ತು ನಾವು ಬಾಹ್ಯವಾದಂಥ ಸೌಂದರ್ಯಕ್ಕಿಂತ ಆಂತರಿಕವಾದಂಥ ಸೌಂದರ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಆದ್ದರಿಂದ ನಾವು ಆಂತರಿಕವಾದಂತಹ ಸೌಂದರ್ಯಕ್ಕೆ ಹೆಚ್ಚು ಒತ್ತನ್ನು ನಾವು ಕೊಡೋಣ.